ಇನ್ಮೇಲೆ gruhalakshmi ಯೋಜನೆ ಹಣ ಬರುವಂಥದ್ದು ಸ್ವಲ್ಪ ದಿನ ನಿಲ್ಲಿಸಲಾಗಿದೆ, ಹಣ ಬರ್ತಾ ಇಲ್ಲ. ಇನ್ಮೇಲೆ ಇನ್ನು ಸ್ವಲ್ಪ ದಿನ ಲೇಟ್ ಆಗುತ್ತೆ. ಯಾಕೆ ಹಾಗಾದರೆ ಆ ಲೇಟ್ ಆಗುತ್ತೆ ಮತ್ತು ಇಲ್ಲಿ ಯಾಕೆ ಹಣವನ್ನು ನಿಲ್ಲಿಸಲಾಗಿರುವಂಥದ್ದು, ಏನು ಕತೆ ಇಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಇನ್ನು ಮೇಲೆ ಸ್ವಲ್ಪ ದಿನ ಸ್ಥಗಿತಗೊಳಿಸಲಾಗಿದೆ ಅಂತಂದರೆ ಸ್ವಲ್ಪ ದಿನ ಹಣ ಬರುವಂಥದ್ದು ಲೇಟ್ ಆಗುತ್ತೆ. ಸ್ಥಗಿತ ಅಂತಂದರೆ ಒಂದು ಸ್ವಲ್ಪ ದಿನ ಮುಂದೂಡಲಾಗಿದೆ ಅಂತಂದರೆ ಸ್ವಲ್ಪ ದಿನ ಲೇಟ್ ಆಗುತ್ತೆ ಹಣ ಬರುವಂಥದ್ದು. ಯಾಕೆ ಹಣ ಬರುವಂಥದ್ದು ಲೇಟ್ ಆಗುತ್ತೆ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಫಿಷಿಯಲ್ ಆಗಿ ಬಂದಿರುವಂಥ ಮಾಹಿತಿ ಸ್ನೇಹಿತರೆ ಏನಪ್ಪ ಅಂತಂದರೆ, ಇನ್ಮೇಲೆ ಹಣ ಬರಲಿಕ್ಕೆ gruhalakshmi ಯೋಜನೆ ಹಣ ಬರಲಿಕ್ಕೆ ಪ್ರತಿಯೊಬ್ಬರು ಕೂಡ ಇಲ್ಲಿ ನೀವೆಲ್ಲರೂ ಕಾಯ್ತಾ ಇದ್ದೀರ ಅಂತ ನನಗೆ ಗೊತ್ತಿದೆ. 90% ಜನ ಇಲ್ಲಿ ಕಾಯ್ತಾ ಇದ್ದೀರಾ, ಹಣ ಯಾವಾಗ ಬರತ್ತೆ ಸರ್, ಹಣ ಯಾವಾಗ ಬರತ್ತೆ ಸರ್, ಹಣ ಯಾವಾಗ ಬರತ್ತೆ ಸರ್, ನಮ್ಗೆ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಡೆಫಿನೆಟ್ ಆಗಿ ಇನ್ಮೇಲೆ ಹಣ ಬರುವಂಥದ್ದು ಸ್ವಲ್ಪ ಲೇಟ್. ಯಾಕೆ ಸರ್ ಹಣ ಬರುವಂಥದ್ದು ಲೇಟ್ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀರಾ ಅಂತ ನೀವು ಕೇಳ್ಬೋದು. ಡೆಫಿನೆಟಾಗಿ ನಾನು ಕೊಡ್ತೀನಿ. ಹಣ ಬರುವಂಥದ್ದು ಲೇಟ್ ಆಗುತ್ತೆ. ಯಾಕೆ ಹಾಗಾದರೆ ಹಣ ಬರುವಂಥದ್ದು ಲೇಟ್ ಆಗುತ್ತೆ? ಫಸ್ಟ್ ಆಫ್ ಆಲ್ ಇಲ್ಲಿ ಕೇಳಿಸ್ಕೊಳ್ಳಿ, ಹಣ ಬರುವಂಥದ್ದು ಲೇಟ್ ಆಗುತ್ತೆ ಅಂತಂದರೆ ಮೇಯ್ನಾಗಿ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ಹಣ ಬರುವಂಥದ್ದು ಯಾಕೆ ಲೇಟ್ ಆಗುತ್ತೆ, ಇದು ಮ್ಯಾಟ್ರ್ ಆಗ್ತಾ ಇರುವಂಥದ್ದು. ಹಣ ಬರುವಂಥದ್ದು ಯಾಕೆ ಲೇಟ್ ಆಗುತ್ತಪ್ಪ ಅಂತಂದರೆ, ಕೆಲವರ ಒಂದು ಹಣ ಬರುವಂಥದ್ದು ಲೇಟ್ ಆಗುವಂಥದ್ದು ಅಂತಂದು ಮೇಯ್ನ್ ಇಷ್ಟೇ, ನಿಮ್ಮ ಒಂದು ಅಕೌಂಟ್ನಲ್ಲಿ ಕೆಲವರ ಅಕೌಂಟ್ನಲ್ಲಿ ಹಣ ಇಲ್ಲ, ಕೆಲವರ ಅಕೌಂಟ್ನಲ್ಲಂತೂ ಹಣ ಇಲ್ಲ ಒಂದು ವಿಚಾರ. ಎರಡನೇ ವಿಚಾರ, ಕೆಲವರ ಅಕೌಂಟ್ನಲ್ಲಿ ಮೇಯ್ನಾಗಿ ಹಣ ಬರಲಿಕ್ಕೆ ಕೆಲವರ ಅಕೌಂಟ್ನಲ್ಲಿ ಡೆಡ್ ಆಗಿ ಹೋಗಿದೆ. ನಿಮ್ಮ ಅಕೌಂಟ್ ಡೆಡ್ ಆಗಿದೆ. ಡೆಡ್ ಆದರೆ ಏನು ಮಾಡ್ಬೇಕು ಸರ್? ಡೆಡ್ ಆದರೆ ಏನು ಮಾಡಬೇಕು ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಡೆಫಿನೆಟಾಗಿ ನೀವು ಕೇಳ್ತೀರಾ. ಡೆಫಿನೆಟಾಗಿ ನಾನು ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ, ಡೆಫಿನೆಟಾಗಿ ತಿಳಿಸ್ಕೊಡ್ತೀನಿ. ಡೆಡ್ ಆದರೆ ಏನು ಮಾಡಬೇಕು ಈ ಒಂದು ವಿಚಾರ ಕೆಲವರು ಅಲ್ಲ 90% ಜನ ಕೇಳ್ತೀರಾ, ಡೆಡ್ ಆದರೆ ಏನು ಮಾಡಬೇಕು? ಹಾಗಾದರೆ ಸ್ನೇಹಿತರೆ, ಡೆಡ್ ಆದರೆ ಏನು ಮಾಡಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂತಂದರೆ 90% ಜನ ಇಲ್ಲಿ ಕೇಳ್ತೀರ ನನ್ನ ಹತ್ರ, ಸರ್ ನೀವು ಹಣ ಬರ್ತಾ ಇಲ್ಲ ಹೌದು, ಆದರೆ ನಿಮ್ಮ ಇಲ್ಲಿ ನಮಗೆ ಹಣ ಬರುವಂಥದ್ದು ಇಲ್ಲಿ ಅಕೌಂಟ್ ಡೆಡ್ ಆದರೆ ಏನು ಮಾಡಬೇಕು ನಾವು ಅಂತ. ಸಿಂಪಲ್ ಆಗಿರುವಂಥ ಒಂದಿಷ್ಟು ಪ್ರೊಸೀಜರನ್ನು ಫಾಲೋ ಮಾಡಬೇಕಾಗ್ತದೆ. ಏನಿಲ್ಲ, ಸಿಂಪಲ್ ಆಗಿ ಒಂದು ನಿಮ್ಮ ಒಂದು ಫೋನ್ ನಂಬರ್ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆ ಒಂದು ಫೋನ್ ನಂಬರನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಡೆಫಿನೆಟಾಗಿ ಇಲ್ಲಿ ಕೆಲವರಿಗೆ ಗೊತ್ತಿರುವಂಥ ವಿಚಾರ, phone number it's a very very important, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಫೋನ್ ನಂಬರ್ ಇಲ್ಲ ಅಂತಂದರೆ ಏನೂ ಆಗಲ್ಲ. ಈ ಒಂದು ಅಟ್ ಪ್ರೆಸೆಂಟಲ್ಲಿ ಈಗಿನ ಒಂದು ಜನ್ರೇಷನ್ನಲ್ಲಿ ಮೊಬೈಲ್ ನಂಬರ್, ಸಿಮ್ ಕಾರ್ಡ್ ಅನ್ನುವಂಥದ್ದು ಬೇಕೇ ಬೇಕು. ಅದಕ್ಕಾಗಿ ನಿಮ್ಮ ಒಂದು ಸಿಮ್ ಕಾರ್ಡನ್ನು ಒಂದು ರೀತಿ ಮೇಯ್ನಾಗಿ ಅದನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ. ಮೇಯ್ನಾಗಿ ಅಂತಂದರೆ ಯಾವ ರೀತಿ ಅಂತ ನೀವು ಕೇಳ್ಬೋದು, ಡೆಫಿನೆಟಾಗಿ ಕೇಳ್ತೀರ. ಇಲ್ಲಿ ನೀವು ನಿಮ್ಮೊಂದು ಫೋನ್ ನಂಬರನ್ನು ಹೇಗೆ ಚೇಂಜ್ ಮಾಡಬೇಕಂತಂದರೆ, ನಿಮ್ಮೊಂದು ಫೋನ್ ನಂಬರ್ ಏನಾದರೂ ಡೆಡ್ ಆಗಿದ್ದರೆ ಸರಿ ಮಾಡ್ಕೊಳ್ಳಿ first of all. And dead ಆಗಿಲ್ಲ, ಕರೆಕ್ಟಾಗಿದೆ ಅಂತಂದರೆ ನೀವು ಅದನ್ನು ನಿಮ್ಮ ಒಂದು gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ. ಆ ಒಂದು gruhalakshmi ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ, ನಿಮ್ಮ ಒಂದು ಫೋನ್ ನಂಬರ್ ಮತ್ತು ಅದನ್ನು ಸರಿ ಮಾಡಿಕೊಂಡು ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಸಿಂಪಲ್ಲಾಗಿ ಏನೂ ಆಗೋದಿಲ್ಲ. ಸಿಂಪಲ್ಲಾಗಿ ಇಷ್ಟೇ ಆಗುವಂಥದ್ದು ಏನಪ್ಪ ಅಂತಂದರೆ ನಿಮ್ಮ ಒಂದು ಫೋನ್ ನಂಬರ್ ಕರೆಕ್ಟ್ ಆಗುತ್ತೆ. ಆ್ಯಂಡ್ ಇದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಕರೆಕ್ಟ್ ಆಗುತ್ತೆ ಆ್ಯಂಡ್ ನಿಮ್ಮ ಒಂದು ಮೊಬೈಲ್ ನಂಬರ್ ಅನ್ನುವಂಥದ್ದು ಕರೆಕ್ಟ್ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ನಿಮ್ಮೊಂದು ಮೊಬೈಲ್ ನಂಬರ್ ಅನ್ನುವಂಥದ್ದು ಆಲ್ಮೋಸ್ಟ್ ಹೇಳಬೇಕಂತಂದರೆ ಮೇಯ್ನಾಗಿ ಪರ್ಫೆಕ್ಟಾಗಿ ಹೇಳಬೇಕಂತಂದರೆ ನಿಮ್ಮ ಒಂದು ಫೋನ್ ನಂಬರ್ ಒಂದು ಬಾರಿ ಆ ಒಂದು ಈ ಒಂದು gruhalakshmi ಯೋಜನೆ ಲಿಂಕ್ ಆಗಿಬಿಟ್ರೆ ಅಲ್ಲಿಂದ ನಿಮ್ಮ ಒಂದು ಫೋನ್ ನಂಬರ್ ಕರೆಕ್ಟ್ ಆಗುತ್ತೆ. ಕರೆಕ್ಟ್ ಆಗುತ್ತೆ ಅಂತಂದರೆ ಮೊದಲೇ ತಪ್ಪಿತ್ತು ಆ ರೀತಿ ಅಲ್ಲ, ನಿಮ್ಮೊಂದು ಫೋನ್ ನಂಬರ್ ಅದಕ್ಕೆ ನೀವು ಅಲ್ಲಿ ಲಿಂಕ್ ಮಾಡಿಸಿದ್ರೆ ನಿಮ್ಮ ಒಂದು ಎಲ್ಲ ಮೆಸೇಜ್ ಅದಕ್ಕೆ ಬರುತ್ತೆ, ನಿಮ್ಮ ಒಂದು ಎಲ್ಲ ಫೋನ್ ನಂಬರ್ ಅದಕ್ಕೆ ಬರುತ್ತೆ, ಸಾರಿ ನಿಮ್ಮೊಂದು ಎಲ್ಲ ಮೆಸೇಜ್ ಅದಕ್ಕೆ ಬರುತ್ತೆ ಆ್ಯಂಡ್ ಎಲ್ಲ ಒಂದು ಮೆಸೇಜ್ ಅನ್ನುವಂಥದ್ದು ಅದಕ್ಕೆ ಬರುತ್ತೆ. ಡೆಫಿನೆಟಾಗಿ ಎಲ್ಲ ಒಂದು ಮೆಸೇಜನ್ನು ನೀವು gruhalakshmi ಯೋಜನೆಯಿಂದ ಏನೇನು ಇನ್ಫಾರ್ಮೇಷನ್ನ ಪಡ್ಕೊಳ್ತೀರಾ ಆ ಒಂದು ಎಲ್ಲ ಮೆಸೇಜ್ಗಳು ನಿಮ್ಮೊಂದು ಮೊಬೈಲ್ ನಂಬರಿಗೆ ಬರಲಿಕ್ಕೆ ಶುರುವಾಗುತ್ತೆ. ಇದೊಂದು ಪ್ಲಸ್ ಪಾಯಿಂಟ್, ಇದು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾಗಿರುವಂಥ ವಿಚಾರ ಎರಡನೇದು. ಆ್ಯಂಡ್ ಮೂರನೇದು ಏನಪ್ಪ ಅಂತಂದರೆ ಡೆಫಿನೆಟಾಗಿ ನಿಮ್ಮದು ಸಿಂಪಲ್ಲಾಗಿ ಹೇಳಬೇಕಂತಂದರೆ ನಿಮ್ಮ ಒಂದು ಫೋನ್ ನಂಬರನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಆ್ಯಂಡ್ ಎರಡನೇ ವಿಚಾರ ಮೇಯ್ನಾಗಿ ನಿಮ್ಮದು ಆಲ್ಮೋಸ್ಟ್ ಕೆಲವರಿಗೆ ಗೊತ್ತಿರಬೇಕು, ಇದು ಎಲ್ರಿಗೂ ಗೊತ್ತಿರಬೇಕು, 90% ಜನರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ, 90% ಜನರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ನಿಮ್ಮ ಒಂದು phone number and eKYC NCPI mapping. eKYC NC ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು, eKYC NCPI mapping ಮಾಡ್ಕೊಳ್ಳಿ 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 ಅಂತ. ಕೆಲವರು ಕೇಳಲ್ಲ, ಮಾಡ್ಕೊಳ್ಬೇಕಾಗ್ತದೆ. ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ಆಫ್ ಆಲ್ ನೀವು eKYC NCPI mapping ಮಾಡಿಕೊಂಡ್ರೆ ಹಣ ಬರ್ಬೋದಿಲ್ಲ ಅಂತಂದರೆ ಹಣ ಬರುವಂಥದ್ದು ಭಾರಿ ಕಷ್ಟ ಇದೆ. ಏನಾಗುತ್ತೆ ನೋಡಬೇಕು. ಆ್ಯಂಡ್ ಇಲ್ಲಿ ನೀವು, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ನೀವು eKYCನ ಮಾಡಲೇಬೇಕಾಗ್ತದೆ. ನಿಮಗೆ ನಾನು ಹೇಳಿದರೆ ಆಲ್ಮೋಸ್ಟ್ ಎಲ್ರಿಗೂ ಹಾಗೆ ಅನಿಸುವಂಥದ್ದು, ಇವಾಗ ಏನು ಸರ್ ಇಲ್ಲ ಸರ್ ಆ ರೀತಿ ಏನು ಪ್ರಾಬ್ಲಮ್ ಆಗಲ್ಲ ಏನು ನಮಗೆ ಅಂತ ಅನಿಸುತ್ತೆ. ಆಮೇಲೆ ನೀವು ಹೇಳ್ತೀರ ನನಗೆ, ಅಂದರೆ ನೀವು ಆಮೇಲೆ ಕಮೆಂಟ್ ಮಾಡ್ತೀರ ನೀವು ನನಗೆ, ಸರ್ ಹೌದು ಸರ್ ನೀವು ಹೇಳ್ತಾ ಇರುವಂಥದ್ದು ಕರೆಕ್ಟಾಗಿದೆ, ನಮ್ಗೆ ಫಸ್ಟ್ ಆಫ್ ಆಲ್ ಗೊತ್ತಾಗಿಲ್ಲ ಅಂತ ನೀವು ಹೇಳ್ತೀರ. ನೀವು ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ನೀವು ಆ ರೀತಿ ಮಾಡಿದರೆ ಆಗಲ್ಲ. ನೀವು ಯಾಕಂತ ನೀವು ಕೇಳ್ಬೋದು, ಡೆಫಿನೆಟಾಗಿ ನೀವು ಆ ರೀತಿ ಮಾಡಿದರೆ ಏನಾಗುತ್ತೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಆ ರೀತಿ ಮಾಡಿದರೆ ಸಿಂಪಲ್ಲಾಗಿ ಏನಾಗಲ್ಲ, ಸಿಂಪಲ್ಲಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ರೀತಿ ಮಾಡಿದರೆ ನಿಮ್ಮ ಒಂದು phone number and eKYC NCPI mapping ಮಾಡ್ಕೊಳ್ಳಿ. ಆ್ಯಂಡ್ ನೀವು ಆ ರೀತಿ ಮಾಡಿದರೆ ನಿಮ್ಮ ಒಂದು ಮೇಯ್ನಾಗಿ ನಿಮ್ಮ ಒಂದು ಫೋನ್ ನಂಬರ್ನ ಎಲ್ಲರೂ ಕೂಡ ಸರಿ ಇಟ್ಕೊಳ್ಬೇಕಾಗ್ತದೆ, ಇಲ್ಲ ಅಂತಂದರೆ ಆಗಲ್ಲ. ಆ್ಯಂಡ್ ಅದನ್ನು ನೀವು ಮಾಡಿಲ್ಲ, ಟೈಮ್ ವೇಸ್ಟ್ ಮಾಡಿದ್ದೀರಿ ಆ್ಯಂಡ್ ಟೈಮಲ್ಲಿ ಆ ಒಂದು ಕೆಲಸವನ್ನು ಮಾಡಿಲ್ಲ, ಏನಾಗುತ್ತಪ್ಪ ಅಂತಂದ್ರೆ ಸಿಂಪಲ್ ಇಷ್ಟೇ, ಏನು ಭಾರಿ ಏನು ವಿಚಾರ ಏನಾಗಲ್ಲ. ಏನಾಗುತ್ತಪ್ಪ ಅಂತಂದರೆ ಮಿನಿಮಮ್ ಅಂತಂದ್ರೂ ಕೂಡ ನಿಮ್ಮ ಟೈಮು ವೇಸ್ಟ್ ಆಗುತ್ತೆ. ಆ್ಯಂಡ್ ನಿಮಗೆ ಇನ್ನೊಂದು ಬಾರಿ ಹೋಗಿ ನಾವು ಅದನ್ನು ಮಾಡಬೇಕು, eKYC ಮಾಡಬೇಕು, NCPI mapping ಮಾಡಬೇಕಂತಂದರೆ ಕೆಲವು ಬಾರಿ ಆಗುವಂಥದ್ದು, ಪ್ರೊಸೆಸ್ ಆಗುವಂಥದ್ದು ಕಷ್ಟ ಆಗುತ್ತೆ. ಆಗ ಕಷ್ಟ ಆಗುತ್ತಂತಂದ ಅಂದರೆ ಇಲ್ಲಿ ನಿಮ್ಗೆ ಹಣ ಬರುವಂಥದ್ದು ನಿಂತು ಹೋಗುತ್ತೆ. ಇಷ್ಟೇ ಆಗುವಂಥದ್ದು. ಏನು ಇಷ್ಟೇ ಆಗುವಂಥದ್ದು ನಾನು ಪ್ರತಿ ಬಾರಿ ಹೇಳ್ತೀನಿ. ಅದಕ್ಕೆ ಹೇಳ್ತಾ ಇರುವಂಥದ್ದು, ಫಸ್ಟ್ ಆಫ್ ಆಲ್ eKYC ಮಾಡ್ಕೊಳ್ಳಿ, NCPI mapping ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ನಾನು ಪ್ರತಿ ಬಾರಿ ಹೇಳ್ತೀನಿ, ನಾನು ನಿಮ್ಮ ಕೆಲವರಿಗೆ ಅರ್ಥ ಆಗಲ್ಲ, ನಾನು ಪ್ರತಿ ಬಾರಿ ಹೇಳ್ತೀನಿ, eKYC ಮಾಡ್ಕೊಳ್ಳಿ, NCPI mapping ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ.